ಇವತ್ತು ನಾನು ನಿಮಗೆ ಒಂದು ಎಕ್ಸ್ಟೆನ್ಷನ್ ಪ್ಲಗ್ ಬಾಕ್ಸ್ ಅಥವಾ ಎಕ್ಸ್ಟೆನ್ಷನ್ ಬಾಕ್ಸ್ನ ready ಮಾಡೋದನ್ನು ಗೈಡ್ ಮಾಡ್ತಿದ್ದೀನಿ. ಇದನ್ನು ನೀವು ಕೊನೆವರೆಗೂ ನೋಡಿ, ಹಾಗಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ನಾನು ತೊಗೊಂಡಿರೋದು ಒಂದು 8 ಮಾಡಲ್ ಬಾಕ್ಸು. ನಿಮಗೆ 3 3 ಪಿನ್ ಪ್ಲಗ್ಗು ಮತ್ತು ಒಂದು 2 ಪಿನ್ ಪ್ಲಗ್ಗು, ಇಷ್ಟಕ್ಕೂ ಸೇರಿ ಒಂದೇ ಸ್ವಿಚ್ನ ತೊಗೊಂಡಿದ್ದೀನಿ. ಮತ್ತು ನಾನು ಇದರಲ್ಲಿ ನಿಮಗೆ ವೈರ್ನ 2 ಮೀಟರ್ ತೊಗೊಂಡಿದ್ದೀನಿ. ಆ್ಯಸ್ ಪರ್ ನಿಮ್ಮ ಅಕಾರ್ಡಿಂಗ್ ನಿಮ್ಗೆ ಎಷ್ಟು ಲೆಂತ್ ಬೇಕು ಅನ್ನೋದ್ರ ಮೇಲೆ ನೀವು ಆರಾಮಾಗಿ ತೊಗೋಬೋದು. ಮತ್ತು ಒಂದು 5 ಆಮ್ಸ್ ಟಾಪ್ನ ತೊಗೊಂಡಿದ್ದೀನಿ. ಇದು ಲೈಟಿಂಗ್ ಪರ್ಪಸ್ಗೆ ಮಾತ್ರ. ನಿಮಗೆ ಏನಾದರೂ ವಾಷಿಂಗ್ ಮಷಿನ್ಗೆ ಅಥವಾ ಫ್ರಿಡ್ಜ್ಗೆ ಈ ಥರ ಹೈ ಪವರ್ ಯೂಸೇಜ್ಗೆ 16 ಆಮ್ಸ್ ತೊಗೋಬೇಕಾಗುತ್ತೆ. ಈ ವಿಡಿಯೋನ ಮಾಡೋ ಉದ್ದೇಶ, ಪ್ರತಿಯೊಬ್ಬರು ಮನೆಯಲ್ಲಿ ಏನೋ ಎಕ್ಸ್ಟೆನ್ಷನ್ ಬಾಕ್ಸ್ ಹಾಕೋಬೇಕು ಅನ್ಕೋತೀರಾ, ಬಟ್ ಏನು ರೆಡಿ ಬಾಕ್ಸ್ಗಳು ಕೂಡ ಸಿಗುತ್ತೆ. ಬಟ್ ರೆಡಿ ಬಾಕ್ಸ್ಗಳೇನಂದರೆ ಲೈಫ್ ಕಮ್ಮಿ ಮತ್ತು ವೈರ್ ಗೇಜ್ ಏನಿರುತ್ತೆ ಅದು ತುಂಬ ಲೋ ಗೇಜ್ ಇರುತ್ತೆ, ಲೈಫ್ ಸ್ಪ್ಯಾನ್ ಕಮ್ಮಿ ಮತ್ತು ಅದನ್ನು ಸರ್ವಿಸ್ ಮಾಡೋದಕ್ಕಾಗಲ್ಲ. ಇದನ್ನು ನೀವು ಹಾಕೊಳ್ಳೋದ್ರಿಂದ ಇದನ್ನು ನೀವು ಈಸಿಯಾಗಿ ಯಾವ್ದಾದ್ರು ಒಂದು ಸಾಕೆಟ್ ಹೋದರೆ ಒಂದು ಸಾಕೆಟ್ನ ಚೇಂಜ್ ಮಾಡ್ಕೋಬೋದು, ಸ್ವಿಚ್ ಹೋದರೆ ಸ್ವಿಚ್ ಚೇಂಜ್ ಮಾಡ್ಕೋಬೋದು, ವೈರ್ ಹೋದರೂ ಕೂಡ ವೈರ್ನ ರೀಪ್ಲೇಸ್ ಮಾಡ್ಕೋಬೋದು. ಲಾಂಗ್ ಲೈಫ್ ಬರುತ್ತೆ ಇದು. ನೋಡಿ, ಇದರಲ್ಲಿ 6 ಮಾಡಲ್ಸ್ ಕೂಡ ಬರುತ್ತೆ. 6 ಮಾಡಲ್ ತೊಗೊಂಡ್ರೆ ನೀವು 2 ಸ್ವಿಚ್ 2 ಸಾಕೆಟ್ ಥರ ಬೇಕಂದ್ರೂ ಮಾಡ್ಕೋಬೋದು. ನಿಮ್ಗೊಂದು ಐಡಿಯಾ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಇದಕ್ಕೆ ವೈರ್ ಮಾಡೋದಕ್ಕೆ ಇದನ್ನು ಸರಿಯಾಗಿ ನೋಡ್ಕೊಳ್ಳಿ. ಯಾವತ್ತೂ ಅಷ್ಟೇ ಪ್ಲಗ್ಗಲ್ಲಿ ರೈಟ್ ಸೈಡು ಫೇಸ್ ಬರಬೇಕು, ಲೆಫ್ಟ್ ಸೈಡು ನ್ಯೂಟ್ರಲ್ ಬರಬೇಕಾಗತ್ತೆ. ಇಲ್ಲಿ ಬರಬೇಕಾದ್ರೆ ನೋಡಿ, ಇದು ಲೆಫ್ಟ್ ಸೈಡು, ಇದು ರೈಟ್ ಸೈಡು. ಸೊ ನಾವು ಇದಕ್ಕೆ ನ್ಯೂಟ್ರಲ್ನ ಕನೆಕ್ಟ್ ಮಾಡ್ಕೊಳ್ಳೋಣ. ನಮ್ಮ ಆಲ್ಮೋಸ್ಟು ನಮ್ಮಲ್ಲಿ ಬರೋ ಎಕ್ವಿಪ್ಮೆಂಟ್ಗಳಲ್ಲೆಲ್ಲ ಪವರ್ ಇನ್ಪುಟ್ ಡಿಸೈನ್ ಬಂದು ಲೆಫ್ಟ್ ಸೈಡಲ್ಲಿ ನ್ಯೂಟ್ರಲ್ ಕನೆಕ್ಟ್ ಆಗಿರುತ್ತೆ. ಅದಕ್ಕೋಸ್ಕರ ಯಾವತ್ತೂ ನ್ಯೂಟ್ರಲ್ನ ಲೆಫ್ಟ್ ಸೈಡ್ಗೆ ಕನೆಕ್ಟ್ ಮಾಡಬೇಕು. ನನಗೆ ಇದ್ರ ಬಗ್ಗೆ ಐಡಿಯಾ ಇರೋದ್ರಿಂದ ನಾನು ಕಟಿಂಗ್ ಪ್ಲೇಯರಲ್ಲಿ ಇದನ್ನೆಲ್ಲ ಸ್ಕಿನ್ ಮಾಡ್ತಿದ್ದೀನಿ. ಸೊ ನೀವು ಆರಾಮಾಗಿ ಚಾಕು ಅಥವಾ ನೈಫ್ ಏನಿರುತ್ತೆ ಅದರಲ್ಲಿ ಸ್ಕಿನ್ ಮಾಡ್ಕೋಬೋದು. ವೈರ್ನ ಕನೆಕ್ಟ್ ಮಾಡ್ಕೊಳ್ಳುವಾಗ ನೀಟಾಗಿ ಟೈಟಾಗಿ ಕನೆಕ್ಟ್ ಮಾಡ್ಕೊಳ್ಳಿ. ಇನ್ ಕೇಸ್ ಅದು ಲೂಸ್ ಕಾಂಟ್ಯಾಕ್ಟಲ್ಲಿದ್ದು ಅದರಲ್ಲಿ ಎಕ್ವಿಪ್ಮೆಂಟ್ ರನ್ನಿಂಗಲ್ಲಿದೆ ಅಂದರೆ ಸೈಡ್ ಲೋಡ್ನ ಯಾವತ್ತೂ ಕನೆಕ್ಟ್ ಮಾಡಬೇಕು, ಮೈನ್ ಸೈಡ್ನ ಡೌನ್ ಸೈಡ್ ಕನೆಕ್ಟ್ ಮಾಡಬೇಕಾಗತ್ತೆ. ಸೊ 2 ಪಿನ್ ಸಾಕೆಟಲ್ಲಿ ಬಂದು ಅಪ್ ಸೈಡಲ್ಲಿ ಫೇಸ್ನ ಕನೆಕ್ಟ್ ಮಾಡೋಣ.
ಸುಮಾರು ಜನ ಫೇಸ್ ನ್ಯೂಟ್ರಲ್ ಮಾತ್ರ ಕನೆಕ್ಟ್ ಮಾಡಿ ಅರ್ಥಿಂಗ್ನ ವೈರಿಂಗ್ ಮಾಡಲ್ಲ ಅಥವಾ ಕನೆಕ್ಟ್ ಮಾಡಲ್ಲ. ಹಾಗೆ ಯಾವತ್ತೂ ಮಾಡಬೇಡಿ. ನಾವು ಅರ್ಥಿಂಗ್ನ ಕನೆಕ್ಟ್ ಮಾಡೋ ವೈರಿಂಗ್ ಮಾಡೋ ಉದ್ದೇಶನೇ ಯಾವುದೇ ಪವರ್ ಫಾಲ್ಟ್ ಆದಾಗ ಎಲೆಕ್ಟ್ರಿಸಿಟಿಯಿಂದ ನಮಗೆ ಯಾವುದೇ ಸಮಸ್ಯೆಗಳು ಆಗಬಾರ್ದು ಅನ್ನೋ ಕಾರಣಕ್ಕೆ. ನಾನು ಇದಕ್ಕೆ 1.5 ವೈರ್ನ ಯೂಸ್ ಮಾಡ್ತಾ ಇದ್ದೀನಿ. ಕಾರಣ ನಮ್ಮ ಪವರ್ ರಿಕ್ವೈರ್ಮೆಂಟ್ ಬಂದು 5 ಆಮ್ಸು. 5 ಆಮ್ಸ್ಗೆ 1.5 ಕೇಬಲ್ ಪವರ್ ಸಾಕಾಗುತ್ತೆ. ನಿಮಗೇನಾದರೂ ಈ ವಾಷಿಂಗ್ ಮಷಿನ್ ಅಥವಾ ಫ್ರಿಡ್ಜ್ ಈ ಥರ ಹೈ ಯೂಸೇಜ್ಗಾದರೆ 2.5ನ ಯೂಸ್ ಮಾಡಿ. ನೋಡಿ, ಫೇಸ್ನ ಲೋಡ್ನ ಕೆಳಗಡೆ ಕನೆಕ್ಟ್ ಮಾಡ್ತಿದ್ದೀನಿ. ಯಾವತ್ತಿದ್ರೂ ಅಷ್ಟೇ ಮೈನ್ ಸೈಡು ಸ್ವಿಚ್ನ ಡೌನ್ ಸೈಡ್ ಕೆಳಗಡೆ ಕನೆಕ್ಟ್ ಆಗಬೇಕು. ನೆಕ್ಸ್ಟ್ ನ್ಯೂಟ್ರಲ್ನ ಪ್ಲಗ್ಗಿಗೆ ಕನೆಕ್ಟ್ ಮಾಡೋಣ. ಗಮನಿಸಿ, ಇಲ್ಲಿ ನ್ಯೂಟ್ರಲ್ನ ನಾನು ಯೆಲ್ಲೋ ಕಲರಲ್ಲಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಬ್ಲ್ಯಾಕ್ ಕಲರ್ ಇದ್ದರೆ ಬ್ಲ್ಯಾಕ್ ಕಲರ್ನ ಯೂಸ್ ಮಾಡ್ಬೋದು. 2 ಪಿನ್ ಪ್ಲಗ್ಗಲ್ಲಿ ನಾನು ಇದನ್ನು ಕೆಳಗಡೆ ಕನೆಕ್ಟ್ ಮಾಡ್ತಿದ್ದೀನಿ. ಇನ್ ಕೇಸ್ ನೀವು 2 ಪಿನ್ ಪ್ಲಗ್ನ ಇನ್ಕ್ಲೂಡ್ ಮಾಡ್ಕೊಂಡಿಲ್ಲ, ಹಾಕಿಲ್ಲ ಅಂದಾಗ ನೀವು ಡೈರೆಕ್ಟಾಗಿ ಇಲ್ಲೇ 3 ಪಿನ್ ಸಾಕೆಟ್ಗೆ ರೈಟ್ ಸೈಡಲ್ಲಿ ಕನೆಕ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಅರ್ಥಿಂಗ್ನ ಕನೆಕ್ಟ್ ಮಾಡೋಣ. ಅರ್ಥಿಂಗ್ ಕನೆಕ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಅರ್ಥಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಎಲ್ಲರೂ ಕಾಣಿಸ್ತಿದೆ ಅನ್ಕೊಂಡಿದ್ದೀನಿ. ವೈರಿಂಗ್ ಇವಾಗ ಕಂಪ್ಲೀಟ್ ಆಗಿದೆ. ನಾನಿಲ್ಲಿ ಕಂಪನಿಯ ಸಾಕೆಟ್ಸ್ ಯೂಸ್ ಮಾಡಿದ್ದೀನಿ. ಪ್ರತಿಯೊಂದು ಕಂಪನಿಯ ಸ್ವಿಚ್ ಮತ್ತು ಕ್ವಾಲಿಟಿ ಪ್ರೈಸ್ ಅಷ್ಟು ಆಗುತ್ತೆ. ನಿಮ್ಮ ರಿಕ್ವೈರ್ಮೆಂಟ್ ನೋಡಿಕೊಂಡು ಚೂಸ್ ಮಾಡಿ. ನೆಕ್ಸ್ಟು ಬ್ಯಾಲೆನ್ಸ್ ಮಾಡೋಣ. ತುಂಬ ಜನ ಈ ಪಿನ್ನ ಇಗ್ನೋರ್ ಮಾಡಿಬಿಡ್ತೀರಾ, ಇಗ್ನೋರ್ ಮಾಡಬೇಡಿ. ಇದರಲ್ಲೂ ಅಷ್ಟೇ ನೋಡಿ, ಇದರಲ್ಲಿ ತೋರಿಸಿರ್ತಾರೆ ಲೈಟಿಂಗ್, ನ್ಯೂಟ್ರಲ್ ಅಂಡ್ ಎಲ್ಲಾದ್ರೂ ಈ ಸಿಂಬಲ್ ಇದ್ದರೆ ಅದು ಅರ್ಥಿಂಗ್ ಅಂತ. ಅದ್ರ ಅಕಾರ್ಡಿಂಗು ನೀಟಾಗಿ ಕನೆಕ್ಟ್ ಮಾಡಿ ಅದನ್ನು.
ವಿಡಿಯೋ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಟೈಮಲ್ಲಿ ಯೂಸ್ ಆಗಕ್ಕೆ ಆಗುತ್ತೆ. ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ. ನೋಡಿ, ಕನೆಕ್ಷನ್ ಆಗಿದೆ. ಇದನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಪ್ಲಗ್ ಪಾಯಿಂಟ್ ರೆಡಿ ಇದೆ. ಇದೇ ರೀತಿ ಬೇರೆ ಯಾವ್ದಾದ್ರು ವಿಡಿಯೋ ಬೇಕಿದ್ರೆ ಕೆಳಗಡೆ ಕಮೆಂಟ್ ಮಾಡಿ.